ಇದು ನೋಡಿ, ಮದುವೆ ಸಮಾರಂಭಗಳಲ್ಲಿ ಇದು ಮದುವೆ ಹುಡುಗಿಗೆ ತಾಳಿ ಕಟ್ಟೋಕ್ಕಿಂತ ಮುಂಚೆ ಮಾಡುವ ಗೌರಿ ಶಾಸ್ತ್ರದಲ್ಲಿ ಇದು ನೋಡಿ ಕೊಬ್ಬರಿ ಗೌರಿಯನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನಿವತ್ತು ನಿಮಗೆ ಮನೆಯಲ್ಲಿಯೇ ಬಳಕೆಗೆ ಬರದೇ ಇರುವಂತಹ ವಸ್ತುಗಳಿಂದ ಈ ಗೊಂಬೆಯನ್ನು ಹೇಗೆ ತಯಾರಿಸೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದು ನೋಡಿ, ಮನೆಯಲ್ಲಿಯೇ ಇರುವಂತಹ ವಸ್ತುಗಳಿಂದ ತಯಾರಿಸುವ ಗೊಂಬೆ ಇದು. ಹಾಗೆ ಇದು 1 ತಾಸು ಅಥವಾ 2 ತಾಸಲ್ಲಿ ನಾವು ಬೇಗ ಬೇಗ ಮುಗಿಸ್ಬೇಕಂದ್ರೆ 1 ಅವರಲ್ಲೇ ಮುಗಿಯುತ್ತೆ ಇದು. ಇದು ಮಾಡಿದ ಮೇಲೆ ನಾವು ಇದಕ್ಕೆ ಪ್ರಾಫಿಟ್ ಎಷ್ಟು ತೊಗೋಬೇಕಂತಂದರೆ 500ರಿಂದ 600ರವರೆಗೆ ತೊಗೊಳಕ್ಕೆ ಆಗುತ್ತೆ ಇದು. ಹಾಗಾಗಿ ಇವಾಗ ನೋಡಿ, ನೀವು ಇದನ್ನು ನೀವು ಮನೆಯಲ್ಲಿ ಕೂತು ರೆಡಿ ಮಾಡಿ 1 ಅವರಲ್ಲೇ 500 ರೂಪಾಯಿ ಗಳಿಸುವಂತಹ ಕೆಲಸ ಇದು. ಹಾಗಾಗಿ ನೋಡಿ, ಇದು ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ಏನು ಅಂತ ನಿಮಗೆ ಇದು ತುಂಬ ಸ್ವಲ್ಪ ಕಡಿಮೆ ರೇಟಿನಲ್ಲೇ ಸಿಗುವಂತಹ ಲೇಸ್ ಇದು. ಆಮೇಲೆ ನೀವು ಸೀರೆಗಳಿಗೆ ಕುಚ್ಚಿರುತ್ತಲ್ಲ, ಆಮೇಲೆ ಲೇಸ್ ಇರುತ್ತಲ್ಲ, ಆ ಲೇಸಿಂದ ಬಿಚ್ಚಿರುವಂತಹ ಬಟನ್ಸ್ಗಳು ಇವು. ಆಮೇಲೆ 2 ಗುಂಡು ಕೊಬ್ಬರಿ, ಆಮೇಲೆ ಅದಕ್ಕೆ ಬೇಕಾಗಿರುವಂತಹ ಕಿವಿ ಓಲೆ, ಆಮೇಲೆ ಫೆವಿಕ್ವಿಕ್ಕು, ಫೆವಿಕಾಲು, ಆಮೇಲೆ ಅದಕ್ಕೆ ಮಂಗಳಸೂತ್ರ ಹಾಕುವಂಥ ಮಂಗಳಸೂತ್ರ ಕೂಡ, ಆಮೇಲೆ ನಾವು ಕಣ್ಣು ಮೂಗು ಮಾಡಿಕೊಳ್ಳೋಕ್ಕೆ ಬ್ರಷ್ ಬೇಕಾಗುತ್ತೆ, ಆಮೇಲೆ ಅದಕ್ಕೆ ಹಣೆ ಬೊಟ್ಟು ಇಡೋಕ್ಕೆ ಸ್ಟಿಕ್ಕರ್ ಕೂಡ ಬೇಕಾಗುತ್ತೆ. ಆಮೇಲೆ ನಾವು ಕೊಬ್ಬರಿಯನ್ನು ಅದು ಮುಖ ಮಾಡುವಾಗ ನಾವು ಅದು ಮ್ಯಾಶ್ ಮಾಡೋಕ್ಕೆ, ಅಂದರೆ ಮುಖವನ್ನು ಸಾಫ್ ಮಾಡೋಕ್ಕೆ ಅದು ಟ್ರಸ್ ಪೇಪರ್ ಬೇಕಾಗುತ್ತೆ. ಆಮೇಲೆ ಕಣ್ಣಿಗೆ ಮಾಡುವಂತಹ ಇದು ಬ್ಲ್ಯಾಕ್ ಕಲರಿಂದ ಮಾಡುವಂಥ ಪೇಂಟು, ಆಮೇಲೆ ಇದು ರೆಡ್ ಪೇಂಟು, ಯಾಕಂದರೆ ತುಟಿಗೆ ಬಳಸೋಕ್ಕೆ. ಆಮೇಲೆ ಅದು ಕೊಬ್ಬರಿ, ಆಮೇಲೆ ನಾವು ಬಳಸ್ತಿರ್ತೀವಲ್ಲ ಗುಂಗಟು, ಅದಕ್ಕೆ ಅಂಟಿಸ್ಲಿಕ್ಕೆ ನಮಗೆ ಪಿನ್ ಕೂಡ ಬೇಕಾಗುತ್ತೆ. ನೋಡಿ, ಇಷ್ಟೆಲ್ಲ ಸಾಮಗ್ರಿಗಳು ಇದಕ್ಕೆ ಬೇಕಾಗುತ್ತೆ. ಆಮೇಲೆ ನೀವು ಕಿರೀಟ ಮಾಡೋಕ್ಕೆ ನಿಮ್ಮ ಮನೆಯಲ್ಲಿ ಮದುವೆ ಕಾರ್ಡ್ಗಳಂತ ಇನ್ವೈಟ್ ಮಾಡೋಕ್ಕೆ ಕೊಟ್ಟಿರ್ತಾರಲ್ವ, ಹಾಗಾಗಿ ಆ ಕಾರ್ಡ್ಗಳಿಂದ ನೀವು ಕಿರೀಟ ಕೂಡ ಮಾಡ್ಬೋದು. ಆ ಕಾರ್ಡನ್ನು ನಾನು ತೋರಿಸ್ಲಿಲ್ಲ. ಇವಾಗ ನೋಡಿ, ಮುಖ ನಾವು ಶೇಪ್ ಮಾಡ್ಕೊಳ್ಳೋಕ್ಕೆ ಈ ಥರ ನಾವು ರೌಂಡಾಗಿ ಮಾರ್ಕ್ ಮಾಡ್ಕೊಂಡಿದ್ವಿ. ಇವಾಗ ಅದು ಬ್ಲೇಡಿಂದ ನಾವು ಸ್ವಲ್ಪ ಅದನ್ನು ಸಿಪ್ಪೆಯನ್ನು ಕಿತ್ತಬೇಕು. ಅಂದರೆ ಕೊಬ್ಬರಿ ಸಿಪ್ಪೆ ಇರುತ್ತಲ್ವ, ಅದನ್ನು ನಾವು ಈ ಥರ ಬ್ಲೇಡಿಂದ ನೋಡಿ ಯಾವ ಥರ ಅಂತ ಅದು ಮೇಗಿನ ಲೇಯರ್ ಹೋಗೋವರೆಗೂ ಅದನ್ನು ಕಿತ್ತಬೇಕು. ನೋಡಿ, ಈ ಥರ ನಾವು ಮುಖ ಎಷ್ಟು ಬೇಕೋ ಅಷ್ಟು ರೌಂಡ್ ಶೇಪಲ್ಲಿ ನಾವು ಮೊದಲೇ ಪೆನ್ನಿಂದ ಮಾರ್ಕ್ ಮಾಡ್ಕೋಬೇಕು. ಆ ಮಾಡಿಕೊಂಡಿದ ತಕ್ಷಣ ಈ ಥರ ಈ ಸಿಪ್ಪೆಯನ್ನು ಕಿತ್ಕೋಬೇಕು. ಇದು ಯಾವುದಕ್ಕೆ ನಮಗೆ ಯೂಸ್ ಆಗುತ್ತೆ ಅಂದರೆ ಮದುವೆ ಸಮಾರಂಭಗಳಲ್ಲಿ, ಮದುವೆಗಿಂತ ಅಂದರೆ ತಾಳಿ ಕಟ್ಟೋಕ್ಕಿಂತ ಮುಂಚೆ ಈಗ ಗೌರಿ ಪೂಜೆ ಅಂತ ಮಾಡ್ತಾರಲ್ವ, ಆ ಗೌರಿ ಪೂಜೆಗೆ ಇದು ವಿಶೇಷವಾಗಿ ಮಾಡಿರುವಂತಹ ಗೊಂಬೆ ಇದು. ಇದು ಮದುವೆಯಲ್ಲಿ ಇದನ್ನು ಬಳಸುತ್ತಾರೆ.
ನೋಡಿ, ಇವಾಗ ನಿಧಾನಕ್ಕೆ ಅದಕ್ಕೆ ಟಚ್ ಆಗದೆ ಇರೋ ಥರ, ಅಂದರೆ ತುಂಬ ಕಚ್ಚು ಕಚ್ಚಾಗಿ ತೆಗಿಯಕ್ಕೆ ಹೋಗಬಾರ್ದು. ಮೇಲಿನ ಸಿಪ್ಪೆ ಅಂದರೆ ಅದು ಕೊಬ್ಬರಿಗೆ ಮೇಲೆ ಅಂಟಿರುವಂತಹ ಸಿಪ್ಪೆಯನ್ನು ಕರೆಕ್ಟಾಗಿ ನಾವು ಮಾರ್ಕ್ ಮಾಡ್ಕೊಂಡಿರೋ ಥರ ರೌಂಡಾಗಿ ಈ ಥರ ಮೇಲಿನ ಲೇಯರ್ ತೆಗಿಬೇಕು. ನೋಡಿ, ತೆಗೆದಾದ್ಮೇಲೆ ಇದನ್ನ ಪೇಪರ್ ತೋರಿಸಿದನಲ್ವ, ಕ್ರಷ್ ಪೇಪರ್ ಥರ ಬರುತ್ತೆ ಇದು. ಅದು ಪೇಪರ್ ಏನಕ್ಕೆ ಅಂತಂದರೆ ಈಗ ಮುಖ ನಾವು ಕಚ್ಚಪಿಚಿ ಆಗಿರುತ್ತಲ್ವ, ಹಾಗಾಗಿ ಅದನ್ನು ಪ್ಲೇನಾಗಿ ಸಾಪಾಗಿ ಮಾಡ್ಕೋಬೇಕಂದ್ರೆ ಈ ಪೇಪರ್ಸಿಂದ ನಾವು ಆ ಥರ ಉಜ್ಜಬೇಕು. ನೋಡಿ, ಈ ಪೇಪರಿಂದ ನಾವು ಉಜ್ತಾ ಬಂದರೆ ತುಂಬಾ ಸಾಫಾಗಿ ಸ್ಮೂತಾಗಿ ಕಾಣುತ್ತೆ ಮುಖ. ಆಮೇಲೆ ನಿಮಗೆ ಪತ್ರಿಕೆ ಬೇಕಾಗುತ್ತೆ ಅಂತ ಹೇಳಿದೀವಲ್ವ, ಮದುವೆ ಪತ್ರಿಕೆ, ಅದು ಈ ಥರ ಅಳತೆಯನ್ನು ನೋಡಿ ನಾವು ಕಿರೀಟವನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಕಿರೀಟವನ್ನು ಈ ಥರ ಶೇಪ್ಸಲ್ಲಿ ಮಾಡ್ಕೋಬೇಕು. ಈ ಚಿತ್ರ ಇಲ್ಲರುವಂತಹ ಅಂದರೆ ನಮಗೆ ಪ್ಲೇನಾಗಿ ಬಂದಿರುವಂತಹ ಲಗ್ನ ಪತ್ರಿಕೆ ಇದ್ದರೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಅನಿಸುತ್ತೆ. ನೋಡಿ, ನಾವು ಮೇಲೆ ಡಿಸೈನ್ಸ್ಗಳನ್ನು ಮಾಡ್ಕೋಬೇಕು, ಆಮೇಲೆ ಅಂಟಿಸ್ಬೇಕಂತಂದರೆ ಪ್ಲೇನ್ ಪೇಪರಲ್ಲಿ ಬಂದಾಗ ನಾವು ಅದಲ್ಲಿ ಮಿರರ್ಸ್ಗಳಾಗಲಿ ಬಟನ್ಸ್ಗಳಾಗಲಿ ಏನಾದರೂ ಅಂಟಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇವಾಗ ಚಿತ್ರದ ಮೇಲೇ ಅಂಟಿಸಿದ್ರೆ ಅದು ಸ್ವಲ್ಪ ಎದ್ದು ಕಾಣಲ್ಲ. ಹಾಗಾಗಿ ನಮಗೆ ಬೇರೆ ಕಲರ್ ಬೇರೆ ಪ್ಲೇನ್ ಆಗಿರುವಂತಹ ಪತ್ರಿಕೆ ಸಿಗಲಿಲ್ಲ. ಹಾಗಾಗಿ ನಾವು ಇದೇ ಪತ್ರಿಕೆನ ಯೂಸ್ ಮಾಡ್ಕೊಂಡ್ವಿ. ನೋಡಿ, ಯಾವ ಥರ ಕಟ್ ಅಂದರೆ ಕಿರೀಟ ಶೇಪ್ ನಮಗೆ ಇವಾಗ ನಾವು ಗೌರಿಗೆ ಮಾಡಬೇಕಂದ್ರೆ ಕಿರೀಟ ಶೇಪ್ ಈ ಥರ ಮಾಡ್ಕೋಬೇಕು. ಅಂದರೆ ಮನೆಯಲ್ಲಿ ವೇಸ್ಟ್ ಆಗಿರುವಂತಹ ಪ್ರತಿಯೊಂದು ಸಾಮಗ್ರಿಗಳಿಂದ ನಾವು ಇದು ಮಾಡ್ತಿರೋದು. ನೀವು ಯಾವುದನ್ನು ಮಾರ್ಕೆಟಿಂದ ತೊಗೊಂಡು ಬರೋದು ಹಾಗೆ ಇಲ್ಲ. ಯಾಕಂದರೆ ಇಯರಿಂಗ್ ಆದರೂ ಒಂದು ಕಿವಿ ಓಲೆ ತರಬೇಕಾಗುತ್ತೆ. ಆಮೇಲೆ ಈ ಪ್ರತಿಯೊಂದು ಬಟನ್ಸ್ ಆಗಲಿ ಏನೇ ಆಗಲಿ ಕೂಡ ನಾವು ತುಂಬ ಮನೆಯಲ್ಲಿಯೇ ತೊಗೊಂಡಿರೋದು. ಅದು ಪಿನ್ಸ್ ಕೂಡ ಬೇಕಾಗುತ್ತೆ. ಇದನ್ನು ಜಾಸ್ತಿ ಕೂಡ ಖರ್ಚಾಗಲ್ಲ. ಬಟ್ ನಾವು ಇದು ಸೇಲ್ ಮಾಡಬೇಕಂದ್ರೆ 500ರಿಂದ 600ವರೆಗೂ ಸೇಲ್ ಮಾಡೋಕ್ಕಾಗುತ್ತೆ. ಇದು 1 ಅವರಲ್ಲೇ ಇಷ್ಟು ಗಳಿಸ್ತೀವಿ ಅಂತಂದರೆ ತುಂಬ ಖುಷಿ ಅಲ್ವಾ. ಹಾಗಾಗಿ ಮನೆಯಲ್ಲಿ ಕೂತು ಈ ಥರ ನೀವು ಕೂಡ ಮಾಡಿ ಟ್ರೈ ಮಾಡಿ ನೋಡಿ. ಆಮೇಲೆ ಮದುವೆ ಸಮಾರಂಭಗಳಿಗೆ ಈ ಥರ ಸೇಲ್ಸ್ ಮಾಡಿದ್ರೆ ತುಂಬ ಜನ ತೊಗೊಳ್ತಾರೆ. ನೋಡಿ, ಈ ಥರ ನಾವು ಪ್ಲೇನ್ ಪತ್ರಿಕೆ ಇದ್ದರೆ ಎದ್ದು ಕಾಣಿಸ್ತಿತ್ತು. ಬಟ್ ಇವಾಗ ನಾವು ಅಂಟಿಸಿದ್ರು ಕೂಡ ಅದು ಈ ಚಿತ್ರದಲ್ಲಿ ಎದ್ದು ಕಾಣಿಸ್ತಾ ಇಲ್ಲ, ಅಷ್ಟಕ್ಕಷ್ಟೇ ಕಾಣಿಸುತ್ತೆ. ನೋಡಿ, ಇದು ಈ ಥರ ಕಿರೀಟವನ್ನು ನಾವು ಡೆಕೋರೇಟ್ ಮಾಡ್ಕೋಬೇಕು. ನೋಡಿ, ಮಧ್ಯದಲ್ಲಿ ಮಿರರ್ ಹಚ್ಚಿದ್ವಿ. ಆಮೇಲೆ ಈ ಥರ ಬರುತ್ತಲ್ವ ಇದು, ಇವೆಲ್ಲ ಪ್ರತಿಯೊಂದು ವೇಸ್ಟ್ ಆಗಿರುವಂತಹ ಸಾಮಗ್ರಿಗಳನ್ನೇ ಇದು. ನೋಡಿ, ಯಾವ ಥರ ಇದೆ. ಇಲ್ಲಿ ಮಿರರ್ಸ್ಗಳನ್ನು ಅಂಟಿಸ್ಕೊಂಡ್ವಿ ನಾವು. ಇದು ಕಿರೀಟದು ಇವಾಗ ಸೈಜ್ ನೋಡಿ, ಅಂದರೆ ಕೊಬ್ಬರಿಗೆ ನಾವು ಈ ಥರ ಸೈಜ್ ನೋಡಿ ತಗೊಳ್ಬೇಕು. ಇವಾಗ ನಾವು ಮತ್ತೆ ಇನ್ನೊಂದು ಕೊಬ್ಬರಿ ಗುಂಡು ಇರುತ್ತಲ್ವ, ಅದನ್ನು ನಾವು ಸ್ವಲ್ಪ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಿರುವ ಪೀಸಲ್ಲಿ ಏನೇನು ಮಾಡ್ತೀವಿ ಅಂತ ನೀವೇ ಮುಂದೆ ನೋಡ್ತಾ ಹೋಗಿ. ನೋಡಿರಿ, ಅದು ಕೂಡ ನಾವು ರೌಂಡ್ ಶೇಪಲ್ಲಿ ಆ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳ್ಳೋದು ಯಾಕಂತಂದರೆ ಅದು ಕೆಳಗೆ ಕೊಬ್ಬರಿ ಗುಂಡು ಕೆಳಗೆ ಕೂಡಬೇಕಲ್ವ, ಈ ಥರ ಓಪನ್ ಆಗಿ ಮಾಡ್ಕೋಬೇಕು. ಕಟ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗಿ ಕಾಣಿಸುತ್ತೆ. ಅದು ಸ್ವಲ್ಪ ಅಂದರೆ ಕೊಬ್ಬರಿ ಇದ್ರ ಮೇಲೆ ಅದು ಇನ್ನೊಂದು ಕೊಬ್ಬರಿ ಮುಖ ಮಾಡ್ಕೊಂಡಿದ್ದೀವಲ್ವ, ಅದು ಅಂಟಿಸೋಕ್ಕೆ ಬೇಕು. ಹಾಗಾಗಿ ನಾವು ಅದನ್ನು ಕೆಳಗಡೆ ಕೊಬ್ಬರಿ ಬ್ಯಾಲೆನ್ಸ್ ಆಗಲಿ ಕೂಡೋಕ್ಕೆ ಅಂತೇಳಿ ಆ ಥರ ಕಟ್ ಮಾಡ್ಕೊಂಡ್ವಿ. ಇದು ಒಂದು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡ್ವಿ ಮೇಲೆ. ಯಾಕೆ ಅಂತಂದರೆ ಅದು ಇನ್ನು ಮುಖ ಮಾಡಿರುವಂಥ ಕೊಬ್ಬರಿಯನ್ನು ಇದ್ರ ಮೇಲೆ ಕೂಡಬೇಕದು ಕರೆಕ್ಟಾಗಿ ಕೂಡಬೇಕು. ಹಾಗಾಗಿ ಈ ಥರ ಮೇಲೆ ಸ್ವಲ್ಪ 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 ನೀವು ಕಟ್ ಮಾಡ್ಕೋಬೇಕು. ಕೊಬ್ಬರಿ ಕೂಡ ತುಂಬಾ ಕಾಸ್ಟ್ಲಿಯಾಗಿ ಇರಲ್ಲ, ತುಂಬ ಚೀಪಾಗಿಯೇ ಸಿಗುತ್ತೆ ಈಗಂತೂ. ಹಾಗಾಗಿ ಇನ್ನೊಂದು ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಕೊಬ್ಬರಿಗಳನ್ನು ಬೆಳೆದೇ ಬೆಳೀತಾರೆ ತೆಂಗಿನ ಮರದಲ್ಲಿ. ಪ್ರತಿ ಕಾಮನ್ ಆಗಿ ಇದು ಇದ್ದೇ ಇರುತ್ತಲ್ವ. ಹಾಗಾಗಿ ಯಾವುದು ಕೂಡ ನೀವು ಕೊಂಡು ತೊಗೊಳಕ್ಕೆ ಹೋಗಬೇಡಿ, ಪಿನ್ ಮಾತ್ರ ಕೊಂಡು ತೊಗೋಬೇಕು. ನೋಡಿ, ಈ ಥರ ನಾವು ಏನು ಮಾಡಿದ್ವಿ, ಅದು ಮೇಲೆ ಓಪನ್ ಆಗಿರುವಂಥ ಕೊಬ್ಬರಿಯನ್ನು ಇಟ್ಕೊಂಡು ಇವಾಗ ಪಿನ್ಗಳನ್ನು ಅಲ್ಲಿ ಒಳಗೆ ಅಂಟಿಸ್ಬೇಕು. ಅಂದರೆ ಆ ಕೊಬ್ಬರಿಗೆ ಈ ಕೊಬ್ಬರಿಗೆ ಓಪನ್ ಆಗಿ ಇರಬಾರ್ದು. ಗಮ್ ಅಂಟಿಸಿದ್ರೆ ಏನಾಗುತ್ತೆ, ಉದುರು ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಉದುರು ಬೀಳಬಾರ್ದು ಅಂತ ಆ ಥರ ಪಿನ್ಗಳನ್ನು ಹಾಕಿ ಅಟ್ಯಾಚ್ ಮಾಡಬೇಕು ಒಂದಕ್ಕೊಂದು. ಈಗ ಮೇಲೆ ಹೋಲಾಗಿ ಬಿಟ್ಟಿರುತ್ತಲ್ವ, ಹಾಗಾಗಿ ಅಲ್ಲಿ ಕೈ ಹಾಕಿ ನಾವು ಪಿನ್ಗಳನ್ನು ಅಂಟಿಸ್ತಾ ಬರಬೇಕು. ಅದು ಕೆಳಗಿನ ಕೊಬ್ಬರಿ ಅದು ಏನಿದೆ ಅಲ್ಲ, ಅದು ಮುಖದ್ದು, ಇದು ಕೆಳಗೆ ಇದು ಮೇಲೆ ಅಂಟಿಸ್ತಾ ಇರೋದು ಅದು ಕೆಳಗಿರುವಂಥ ಕೊಬ್ಬರಿ. ಮುಖದ ಮೇಲೆ ಮಾಡಿ ಅಂದರೆ ನಾವು ಈ ಉಲ್ಟಾ ಮಾಡಿ ನಾವು ಪಿನ್ಗಳನ್ನು ಅಂಟಿಸ್ತಾ ಇದ್ದೀವಿ. ನೋಡಿ ಯಾವ ಥರ ಅಂಟಿಸ್ತಾ ಇದ್ದೀವಿ. ಒಳಗಡೆ ಕೈ ಹೋಗದೇ ಇರೋಕ್ಕೆ ನಾವು ಒಂದು ಕಬ್ಬಿಣದ ಸಲಾಕೆಯನ್ನು ತಗೊಂಡು ಅದರಿಂದ ನಾವು ಚುಚ್ತಾ ಇದ್ವಿ. ನೋಡಿ, ಸ್ವಲ್ಪ ಅದು ಚೂರು ಕೂಡ ಅಲ್ಲಾಡಬಾರ್ದು. ಹಾಗಾಗಿ ಈ ಥರ ನೋಡಿ ಕೈ ಒಳಗೆ ಹೋಗದೇ ಇರೋ ಥರ ಹಿಂಗೆ ಪ್ರೆಶ್ ಆಗದೆ ಇದ್ದಲ್ಲಿ ನಾವು ಕಬ್ಬಿಣದನ್ನು ರಾಡನ್ನು ತೊಗೊಂಡು ಈ ಥರ ಪ್ರೆಸ್ ಮಾಡ್ತಾ ಬಂದ್ವಿ. ನೋಡಿ, ಇವಾಗ ನಿಮಗೆ ಒಳಗೆ ಕಾಣಿಸ್ತಿರಬೇಕು ಪಿನ್ಗಳು. ಈ ಥರ ಕೈ ಹೋಗದೇ ಇರೋ ಕಾರಣಕ್ಕಾಗಿ ನಾವು ಕಬ್ಬಿಣದ ರಾಡ್ಗಳನ್ನು ಬಳಸ್ತಾ ಇದ್ವಿ. ಇದು ತುಂಬ ಮದುವೆ ಸಮಾರಂಭಗಳಲ್ಲಿ ಬಳಸ್ತಾರೆ. ಇದಕ್ಕೆ ಏನಂತಾರೆ ಅಂತಂದರೆ ಗೌರಿ ಅಂತ ಕರೀತಾರೆ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಇದು. ನೀವೇ ನೋಡಿದ ತಕ್ಷಣ ನೀವೇನು ಖುಷಿ ಪಡ್ತೀರಿ. ನೋಡಿ ಒಳಗಡೆ ಪಿನ್ಗಳು ಯಾವ ಥರ ಅಂಟಿಸಿದ್ವಿ ಅಂದರೆ ಒಂದು ಕೊಬ್ಬರಿಯಿಂದ ಇನ್ನೊಂದು ಕೊಬ್ಬರಿಗೆ ಅಂಟಿಸ್ಲಿಕ್ಕೆ ಈ ಥರ ಪಿನ್ಗಳನ್ನು ಹಾಕಿದ್ವಿ. ನೋಡಿ ಇವಾಗ ಮುಖ ಆಯ್ತಲ್ಲ ಮೇಲೆ. ಇವಾಗ ನೋಡಿದರೆ ಏನು ಅನಿಸುತ್ತೆ, ಓ ಇದು ಸಾಧಾರಣ ಮುಖ, ಈ ಮುಖ ಪ್ರತಿಯೊಂದು ಮಾಡಿದ ತಕ್ಷಣ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ಆ ಕೊಬ್ಬರಿ ಉಳಿದಿರುವಂತಹ ಕೊಬ್ಬರಿ ತುಣುಕಲ್ಲಿ ನಾವೇನು ಮಾಡ್ಕೊಂಡಿದ್ವಿ, ಕಿವಿ ಮತ್ತು ಮೂಗು ಮಾಡ್ಕೊಂಡಿದ್ವಿ. ಕಿವಿ ನಿಮ್ಗಾಗಲೇ ತೋರಿಸಿದ್ದೀನಿ. ನೋಡಿ ಈ ಥರ ನಾವು ಫೆವಿಕ್ವಿಕ್ಕನ್ನು ಅಂಟಿಸಿ ಮೂಗನ್ನು ಅಂಟಿಸ್ಬೇಕು. ಆ ಕೊಬ್ಬರಿದ ಪೀಸಿಂದ ನಾವು ಅದು ಕೂಡ ಮೇಲೆ ಲೇಯರನ್ನು ತೆಗಿಬೇಕು. ಅಂದರೆ ಈ ಕೊಬ್ಬರಿ ಸಿಪ್ಪೆಯನ್ನು ತೆಗಿಬೇಕು, ಬರೀ ವೈಟ್ ಮಾತ್ರ ಇಟ್ಕೋಬೇಕು. ನೋಡಿ ಈ ಥರ ಮೂಗನ್ನು ಅದಕ್ಕೆ ಮಧ್ಯದಲ್ಲಿ ಕರೆಕ್ಟಾಗಿ ಕೂಡೋ ಹಾಗೆ ಮೂಗನ್ನು ಅಂಟಿಸ್ಬೇಕು. ಇದಕ್ಕೆ ನಾವು ಕೊಬ್ಬರಿ ಗೌರವ ಅಂತ ಕರಿತೀವಿ. ನೋಡಿರಿ ಕೊಬ್ಬರಿ ಗೌರಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ಇದು. ಯಾವಾಗ ನಾವು ಏನು ಮಾಡಿದ್ವಿ, ಕತ್ತು ಪಟ್ಟಿಗೆ ಲೇಸನ್ನು ಬೇಕಲ್ವ, ಅಂದರೆ ನಾವು ನೆಕ್ಲೆಸ್ ಹಾಕ್ತಿರ್ತೀವಲ್ವ ಆ ಥರ, ಅಂದರೆ ಗೌರಿಗೆ ನೆಕ್ಲೆಸ್ ಆಗೋ ಥರ ಇದು. ನೋಡಿ ಕತ್ತು ಪಟ್ಟಿಗೆ ಇವಾಗ ನೆಕ್ಲೆಸ್ ಬಿತ್ತು. ಇವಾಗ ಅದೇ ಥರ ನಾವು ತಾಳಿಯನ್ನು ಹಾಕೋ ಮೂಲಕ ಈ ಥರ ಲೇಸನ್ನು, ಇದು ಲೇಸ್ ಏನು ಮಾಡಿರ್ತೀವಿ ನಾವು, ಸೀರೆ ಸೆರಗಿಗೆ ಬಂದಿರುತ್ತೆ ಇದು ಲೇಸನ್ನು, ಅದನ್ನು ಓಪನ್ ಮಾಡಿಕೊಂಡು ವೇಸ್ಟ್ ಮಾಡಬಾರ್ದಲ್ವ, ಹಾಗಾಗಿ ಅದನ್ನು ಓಪನ್ ಮಾಡಿಕೊಂಡು ಈ ಥರ ಅಂಟಿಸಿದ್ರೆ ಇನ್ನೂ ಕೂಡ ಚೆನ್ನಾಗಿ ಅನಿಸುತ್ತೆ. ಯಾವುದು ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಆ ವೇಸ್ಟ್ ಸಾಮಾನುಗಳಿಂದನೇ ಈ ಥರ ನಾವು ಯಾವುದಾದ್ರೂ ಒಂದು ಲುಕ್ಕಾಗಿ ಮಾಡಿದರೆ ಇದಕ್ಕೆ ನಾವು ಅಮೌಂಟ್ ಕೊಟ್ಟು ನಾವು ಸೇಲ್ ಮಾಡೋಕ್ಕೆ ಬರುತ್ತೆ ಇದು.
ನೋಡಿ ಯಾವ ಥರ ಅಂದರೆ ಇದು ಸುಮ್ಮನೆ ಉದ್ದಕ್ಕಾಗಿ ಅಂಟಿಸಿದ್ರೆ ಅದು ಏನಾಗುತ್ತೆ, ಅಲ್ಲಾಡುತ್ತೆ. ಹಾಗಾಗಿ ಬೇಡ ಅಂಥೇಳಿ ಈ ಥರ ನೋಡಿ ಪಿನ್ ಕೂಡ ಅಂಟಿಸುವಾಗ ನಾವು ಸೀರೆ ಸೆರಗುಗಳಿಗೆ, ದಡಿಗಳಿಗೆ, ಅಂಚುಗಳಿಗೆ ಬಟನ್ಸ್ಗಳನ್ನು ಬರುತ್ತಲ್ವ, ಆ ಬಟನ್ಸ್ಗಳಿಂದ ನಾವು ಪಿನ್ನಿಗೆ ಹಾಕಿ ಈ ಥರ ಪಿನ್ನನ್ನು ಚುಚ್ತಾ ಇದ್ವಿ, ಅಂದರೆ ಸ್ಟಾಚ್ನಿಗಳನ್ನು ಚುಚ್ತಾ ಇದ್ವಿ. ನೋಡಿ ಇವಾಗ ಇದು ಬಿಂದಿ ಮಾಡಿದ್ವಿ ಅದೇ ಲೇಸಿಂದ. ಅಲ್ಲಿ ನಿಮ್ಗೆ ಅರ್ಥ ಆಗ್ತಿರಬೇಕು ಲೇಸ್ ಯಾವುದು ಅಂತ. ಲೇಸಿ ಇವಾಗ ಸೆರಗಿ ಕೊನೆಗೆ ಅಂಚಲ್ಲಿ ಬಂದಿರುತ್ತಲ್ವ ಇದು ಲೇಸಿದು, ಆ ಲೇಸಿಂದ ನಾವು ಬಿಂದಿಯನ್ನು ಮಾಡ್ಕೊತಾ ಇದ್ವಿ. ನೋಡಿ ಬಿಂದಿ ಯಾವ ಥರ ಆಯಿತು, ಎಷ್ಟು ಚೆನ್ನಾಗಾಯಿತು ಬಿಂದಿ. ಆಮೇಲೆ ಕೊರಳಲ್ಲಿ ಇದು ನಾವು ಮುತ್ತು ಅಂಟಿಸಿದ್ದೀವಿ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಅವೇನು ವೇಸ್ಟ್ ಮಣಿಗಳಿದ್ದಾವಲ್ಲ, ಆ ವೇಸ್ಟ್ ಮಣಿಗಳನ್ನು ನಾವು ಸ್ಟಾಚ್ನಿಯಲ್ಲಿ ಹಾಕಿ ಆ ಥರ ಡೆಕೋರೇಟಾಗಿ ಮಾಡಿ ಇದು ಮುತ್ತುಗಳ ಥರ ಮಾಡಿದ್ವಿ. ಇವಾಗ ನೋಡಿ ಲಾಂಗ್ ಚೈನ್ ಅಂದರೆ ನಾವು ಫಂಕ್ಷನ್ಗಳಿಗೆ ಬಳಸ್ತಾ ಇರ್ತೀವಲ್ವ, ಒಂದು short chain, long chain, necklace ಅಂತ. ಹಾಗಾಗಿ ಇದು ಲಾಂಗ್ ಚೈನ್ ಇದು ನೋಡಿ, ಇದು ಕೂಡ ಲೇಸೇ ಇದು. ನೀವು ಹೊಲಿಗೆಗಳಲ್ಲಿ ಕೊಟ್ಟಾಗ ಹೊಲಿಗೆ ನಾವು ಬ್ಲೌಸ್ಗಳನ್ನು ಹೊಲಿಸುವಾಗ ಆವಾಗ ಬ್ಲೌಸ್ಗೆ ಅಂಟಿಸಿರ್ತಾರಲ್ವ ಇದು ಲೇಸನ್ನು, ಆ ವೇಸ್ಟ್ ಲೇಸನ್ನು, ವೇಸ್ಟ್ ಆಗಿರುವಂಥ ಬ್ಲೌಸನ್ನು ಈ ಥರ ಲೇಸ್ಗಳನ್ನು ಬಿಚ್ಕೊಂಡು ಇವಾಗ ನಾವು ಲಾಂಗ್ ನೆಕ್ಲೆಸನ್ನು ಮಾಡ್ಕೊಂಡ್ವಿ. ನೋಡಿ ಯಾವ ಥರ ಅಂಟಿಸ್ಬೇಕಂದ್ರೆ ಅದು ಚೆನ್ನಾಗಿ ಕೂಡಬೇಕಂತಂದರೆ ನಾವು ಈ ಥರ ಪಿನ್ಸ್ಗಳನ್ನು ಹಾಕಬೇಕು. ಪಿನ್ನಿಗೆ ಆ ಮಣಿಗಳನ್ನು ಹಾಕಿ ಈ ಥರ ಅಂಟಿಸ್ತಾ ಬರಬೇಕು. ನೋಡಿ ಯಾವ ಥರ ಅಂಟಿಸ್ತಿದ್ದೀವಿ ಅಂತ. ನೋಡಿ ಈ ಥರ ಅಂಟಿದ್ದು ಇವಾಗ ಲಾಂಗ್ ಚೈನ್ ಆಯಿತು. ನೋಡಿ ಮೂಗು ಕೂಡ ಎಷ್ಟು ಮಧ್ಯದಲ್ಲಿ ಎಷ್ಟು ಚೆನ್ನಾಗಿ ಕೂತಿದೆ ಇದು. ಆ ಉಳಿದಿರುವಂಥ ಕೊಯ್ದಿರುವಂತಹ ಆ ಕೊಬ್ಬರಿಯಿಂದ ನಾವು ಕಿವಿ ಮತ್ತು ಮೂಗುಗಳನ್ನು ಮಾಡ್ಕೋಬೇಕು. ಆಮೇಲೆ ನಾವು ಕೊಬ್ಬರಿಯನ್ನು ಕೆಳಗೆ ಕೂಡಿಸುವಾಗ ಒಂದು ಸ್ವಲ್ಪ ಏನಾದರೂ ಅಲ್ಲಾಡಿದ್ರೆ ಅಲ್ಲಿ ಸಪೋರ್ಟಿಗಾಗಿ ಅಂತ ಮತ್ತೆ ಆ ವೇಸ್ಟ್ ಆಗಿರುವಂತಹ ಕೊಬ್ಬರಿ ತುಣುಕನ್ನು ಅಂಟಿಸಿ ಪಿನ್ನಿಂದ ಚುಚ್ಚಿಬಿಡಬೇಕು. ನೋಡಿ ಯಾವ ಥರ ಕಾಣಿಸುತ್ತೆ. ಇದು ಕೂಡ ನಿಮಗೆ ಲೇಸ್ಗೆ ಅರ್ಥ ಆಗ್ತಿರಬೇಕು. ಇದು ಲೇಸ್ ಸ್ಯಾರಿಗಳಿಗೆ ಬಂದಿರುತ್ತೆ. ಆ ಸ್ಯಾರಿಗೆ ಬಂದಿರುವಂತಹ ಲೇಸನ್ನು ನೀವು ಅಂಟಿಸ್ಬೇಕು. ಅಂದರೆ ಇದು ನೋಡಿ ಇವಾಗ ಕಿವಿ ಕೂಡ ವೇಸ್ಟ್ ಅದಕ್ಕೂ ಕೊಯ್ದಿರ್ತೀವಲ್ವ, ಆ ಕೊಬ್ಬರಿಯಿಂದ ಇದು ಈ ಥರ ಕಿವಿಗಳನ್ನು ಮಾಡ್ಕೊಂಡಿವಿ. ನೋಡಿ ಯಾವ ಥರ ಆಯಿತು. ಆ ಕಿವಿಗಳನ್ನು ಹೇಗೆ ಅಂಟಿಸ್ತೀರಿ ಅಂತ ಕೇಳಿದರೆ ಆ ಪಿನ್ಗಳಿಂದ ನಾವು ಅಂಟಿಸಿದ್ದೀವಿ. ನೋಡಿ ಯಾವ ಥರ ಆಯಿತು. ಈ ಲೇಸ್ ಕೂಡ ನಿಮಗೆ ಜನರಲ್ ಸ್ಟೋರಲ್ಲಿ ಕೂಡ ಸಿಗುತ್ತೆ. ಅಲ್ಲಿ 10 ರೂಪಾಯಿ ಮೀಟರ್ಗೆ ಅದು ಸಿಗ್ಬೋದು. ನಿಮ್ಮ ಸಾರಿ ಆ ಲೇಸ್ಗಳಿಗೆ ಸಿಗದೇ ಇದ್ದರೆ ಆ ಥರ ಇರುತ್ತೆ. ಇದು ನೋಡಿ, ಇದು ಸೀರೆ ಸೆರಗಿಗೆ ಬಂದಿರುತ್ತೆ. ಇದು ಚೈನ್ ಮಣಿ ಅಂದರೆ ಮೂಗುತಿಗೆ ಆಮೇಲೆ ಕಿವಿಗೆ ಅಟ್ಯಾಚ್ ಮಾಡಿದ್ದೀವಲ್ವ, ಇದು ಸೀರೆ ಸೆರಗಿಗಳಿಗೆ ಬಂದಿರುತ್ತೆ. ಅಥವಾ ನಾವು ವೇಲ್ಗಳಿಗೆ ಬಂದಿರುತ್ತೆ. ನೋಡಿ ಡ್ರೆಸ್ ಹಾಕಿರುವಂತಹ ವೇಲ್ಗಳಿಗೆ ನಾವು ರೆಡಿಮೇಡ್ ವೇಲ್ಗಳನ್ನು ತೊಗೋಬೇಕಂತಂದರೆ ಆ ವೇಲ್ಗಳಿಗೂ ಕೂಡ ಈ ಥರ ಮಣಿಗಳನ್ನು ಬಂದಿರುತ್ತೆ. ಅದು ಕೂಡ ನೀವು ಈ ಥರ ಮೂಗಿಂದ ಕಿವಿಗೆ ಅದನ್ನು ಏನಂತಾರೆ ಗೊತ್ತಿಲ್ಲ, ಬಟ್ ಅದು ಆ ಥರ ಅಂಟಿಸ್ಬೇಕು. ಇವಾಗ ನೋಡಿ, ಇದು ಗುಂಗಟ್ಟು, ಇದು ಕೂಡ 10 ರೂಪಾಯಿ ಮೀಟರ್ ಸಿಗ್ಬೋದು, ಜನರಲ್ ಸ್ಟೋರಲ್ಲಿ ಅವೈಲೇಬಲ್ ಇರುತ್ತೆ. ಅಲ್ಲಿ ಕೂಡ ನೀವು ಜಾಸ್ತಿ ನೀವು ಹೊರಗಿನ ಸಾಮಗ್ರಿಗಳು ತೊಗೋಬೇಕಂದ್ರೆ 50 ರೂಪಾಯಿ ಒಳಗಡೆನೇ ನಾವು ಪರ್ಚೇಸ್ ಮಾಡಿರ್ತೀವಿ. ಉಳಿದ ಎಲ್ಲ ಮಟೀರಿಯಲ್ಗಳನ್ನು ಮನೆಯಲ್ಲಿಂದನೇ ಮಾಡಿರ್ತೀವಿ. ನೋಡಿ ಯಾವ ಥರ ಇವಾಗ ನಾನು ನಿಮಗೆ ರೆಡ್ ಕಲರ್ ತೋರಿಸ್ತಿದ್ದೆ ಅಲ್ವಾ ಪೇಂಟು, ಆ ಪೇಂಟಿಂದ ನಾವು ಇವಾಗ ತುಟಿಯನ್ನು ಮಾಡ್ಕೊಳ್ಳೋದು, ಅಂದರೆ ಬಾಯಿಯನ್ನು ಮಾಡ್ಕೊಳ್ಳೋದು. ನೋಡಿ, ಮೂಗಿನ ಕೆಳಗೆ ಬಾಯಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ರೆಡ್ಡಾಗಿ ಕೂಡುತ್ತೆ. ನೋಡಿ ಈ ಥರ ನೋಡಿ ಚೆನ್ನಾಗಿ ಅನಿಸುತ್ತೆ. ಇನ್ನು ಕಣ್ಣು ಮಾಡಿದ್ರಂತೂ ತುಂಬಾ ಸೂಪರಾಗಿ ಅನಿಸುತ್ತೆ ಇದು. ಇವಾಗ ಬಾಯಿ ರೆಡಿ ಆಯಿತು. ಇವಾಗ ನೋಡಿ, ನಾವು ಕಣ್ಣು ಮಾಡ್ಕೋಬೇಕಂದ್ರೆ ಮೊದಲು ನಾವು ಪೆನ್ಸಿಲಿಂದ ಮಾರ್ಕ್ ಮಾಡ್ಕೊಂಡಿದ್ವಿ. ಇವಾಗ ನಾವು ಅದೇ ಬ್ಲ್ಯಾಕ್ ಪೇಂಟಿಂದನೇ ನಾವು ಇವಾಗ ಕಣ್ಣನ್ನು ಮಾಡಿದ್ವಿ. ಇದು ನೀವು ತುಂಬಾ ಖರ್ಚು ಮಾಡೋಕ್ಕೆ ಹೋಗಬೇಡಿ, ಎಲ್ಲ ಮನೆಯಿಂದನೇ ಇರುವಂತಹ ಸಾಮಗ್ರಿಗಳನ್ನು ಬಳಸಿಕೊಂಡು. ಔಟ್ಸೈಡಿಂದ ತೊಗೋಬೇಕಂದ್ರೆ ಒಂದು ಫೆವಿಕಾಲು, ಒಂದು ಫೆವಿಕ್ವಿಕ್ಕು, ಪಿನ್ನು, ಗುಂಗಟ್ಟು ಇಲ್ಲಾಂದರೆ ಗುಂಗಟ್ಟು, ಇಲ್ಲಾಂದರೆ ಪ್ರತಿಯೊಂದು ಕೂಡ ಮನೆಯಲ್ಲಿರುವಂತಹ ಸಾಮಗ್ರಿಗಳೇ. ಕೊಬ್ಬರಿ, ತೆಂಗಿನ ಮರ ಅಂತೂ ಪ್ರತಿಯೊಬ್ಬರ ಮನೆಯಲ್ಲಿ ಇದ್ದೇ ಇರುತ್ತೆ, ಆದ್ದರಿಂದ ಅದು ತೊಗೊಳ್ಳಿ. ಅಥವಾ ನಿಮಗೆ ಬೇಡ ಅಂತಂದರೆ ಒಂದು 50 ರೂಪಾಯಿ ಖರ್ಚು ಮಾಡಿ ನೀವು ಕಿರಾಣಿ ಸ್ಟೋರಲ್ಲಿ ಕೂಡ ತೊಗೋಬೋದು. ಕಣ್ಣುಗಳು ಕರೆಕ್ಟ್ ಆಗಬೇಕು ಅಂತಂದರೆ ಈ ಥರ ನಾವು ಪೆನ್ಸಿಲಿಂದ ಮೊದಲು ಮಾರ್ಕ್ ಮಾಡಿಕೊಂಡು ಈ ಥರ ತಿದ್ಕೊಂಡು ಮೇಲೆ ನಾವು ಬ್ಲ್ಯಾಕ್ ಪೇಂಟಿಂದ ಈ ಥರ ಶೇಡ್ ಮಾಡ್ಕೋಬೇಕು. ನೋಡಿ, ಇದು ನಾವು ನಮ್ಮ ಫ್ರೆಂಡ್ ಶೇರ್ ಮಾಡಿರೋದು ವಿಡಿಯೋ ಇದು. ನೋಡಿ, ಇದು ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ ಇದು ಬ್ಲ್ಯಾಕ್ ಪೇಂಟ್ ಹಚ್ಚಿದ್ರೆ. ನಾವೇನು ಮಾಡಿದ್ವಿ, ಬೇರೆ ಇದರಲ್ಲಿ ಬೌಲಲ್ಲಿ ಏನಕ್ಕೆ ಮಿಕ್ಸ್ ಮಾಡ್ಕೋಬೇಕು ಅಂತ ಒಂದು ಪ್ಲಾಸ್ಟಿಕ್ ಪೇಪರ್, ಅಂದರೆ ಅದು ವೇಸ್ಟ್ ಆಗಿರುವಂತಹ ಫೆವಿಕ್ವಿಕ್ ಪೇಪರ್ ಮೇಲೇ ಕಲರನ್ನು ಮಾಡಿಕೊಂಡು ಇವಾಗ ಈ ಥರ ಕಣ್ಣಿಗೆ ಅಂಟಿಸ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ನೋಡಿ ತುಂಬಾ ಚೆನ್ನಾಗಿ, ಅಂದರೆ ಇದು ಸ್ವಲ್ಪ ದಪ್ಪವಾಗಿ ಅಂತೂ ನಾವು ಆಮೇಲೆ ಶೇಡ್ ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ ಇದು. ನೋಡಿ, ಇದು ಕೊಬ್ಬರಿಯಿಂದ ಮಾಡಿರುವಂತಹ ಕೊಬ್ಬರಿ ಗೌರಿ ಅಂತ ಯಾರು ಹೇಳ್ತಾರೆ ಹೇಳಿ. ನೋಡಿ ಎಷ್ಟು ಸೂಪರಾಗಾಯಿತು, ಎಷ್ಟು ಚೆನ್ನಾಗಾಯ್ತಲ್ವ ಇದು. ನೋಡಿ ಎಷ್ಟು ಚಂದವಾಗಿ ಕಾಣಿಸುತ್ತೆ. ಇದೆಲ್ಲ ಪ್ರತಿಯೊಂದು ವೇಸ್ಟ್ ಆಗಿರುವಂಥ, ಅದರ ಪಕ್ಕದಲ್ಲಿರುವಂಥ ಎಲ್ಲ ವೇಸ್ಟ್ ಆಗಿರುವಂತಹ ಸಾಮಗ್ರಿಗಳನ್ನೇ ಇದು. ಬ್ಲೌಸಿಗೆ, ಸಾರಿಗಳಿಗೆ, ವೇಲ್ಗಳಿಗೆ, ಡ್ರೆಸ್ಗಳಿಗೆ ಈ ಥರ ಬಂದಿರುವಂತಹ ಅದರಿಂದ ಬಿಡಿಸ್ಕೊಂಡಿರುವಂತಹ ವಸ್ತುಗಳವು. ಆಮೇಲೆ ನೋಡಿ, ಇವಾಗ ಲಗ್ನ ಪತ್ರಿಕೆಯಿಂದ ಕಿರೀಟ ಮಾಡ್ಕೊಂಡಿವಿ. ಅದು ಕಿರೀಟ ಕೂಡ ನೀವು ಸೈಜ್ ನೋಡಿಕೊಂಡು ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕೂಡುತ್ತೆ. ಆ ಕಿರೀಟ ಕೂಡ ನಾವು ಪಿನ್ ಅಂತಲೇ ರೆಡಿ ಮಾಡ್ಕೋಬೇಕು. ನೋಡಿ ಎಷ್ಟು ಲಕ್ಷಣವಾಗಿ ಕಾಣುತ್ತೆ ಈ ಕೊಬ್ಬರಿ ಗೌರಿ, ತುಂಬಾ ಚೆನ್ನಾಗಿ ಅನಿಸುತ್ತೆ, ತುಂಬಾ ಸೂಪರಾಗಿದೆ ಇದು ನೋಡೋಕ್ಕೆ. ಆಮೇಲೆ ಮದುವೆಗಳಲ್ಲಿ ಬಳಸುವಂತಹ ಈ ಗೌರಿ ಪೂಜೆಗೆ ಮಾಡುವಾಗ ಇದನ್ನು ಬಳಸ್ತಾರೆ. ನೋಡಿ, ನೀವು ಎಷ್ಟು ಅಂದರೆ ಒಂದು ಈ 6-7 ಇಯರ್ವರೆಗೂ ನಾವು ಇದನ್ನು ಇಟ್ಕೋಬೋದು ಕೈಕೊಂಡು. ನೋಡಿ, ನೀವು ಇದು 6-7 ಇಯರ್ವರೆಗೂ ನೀವು ಇದನ್ನು ಇಟ್ಕೋಬೋದು. ಯಾಕಂತಂದರೆ ನಮಗೆ ಈ ಕೊಬ್ಬರಿಗೆ ಇರುವೆ ಆಗಲ್ವ, ಹಾಗೆ ಈಗ ಕೇಳ್ಬೋದು. ಇರುವೆ ಪೌಡ್ರ್ ಸ್ವಲ್ಪ ಸಿಂಪಡಿಸಿದ್ರೆ ಇದು ನೀವು ಚೆನ್ನಾಗಿ ಇದನ್ನು ಲಾಕ್ ಮಾಡಿ ಇಟ್ಕೊಂಡು ಒಂದು ಪೇಪರ್ ಕವರಲ್ಲಿ ಲಾಕ್ ಮಾಡಿ ಇಟ್ಕೊಂಡಿದ್ರೆ ಇದು ನೀವು 7 ಇಯರ್ವರೆಗೂ ಇಟ್ಕೋಬೋದು. ಅಲ್ಲಿಂದ ಮುಖ ಕಪ್ಪಾದರೂ ಕೂಡ ನೀವು ಅದು ವೈಟ್ ಪೇಂಟ್ ಹಚ್ಕೊಂಡು ಮತ್ತೆ ಕಣ್ಣು ಮೂಗು ಬಾಯಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದು ಅಲ್ಲಿವರೆಗೂ ನೀವು ಕೈಕೊಂಡು ಹೋಗ್ಬೋದು ಅಂತ ಹೇಳ್ತೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಸುಂದರವಾಗಿದೆ ಕೂಡ. ಇದೊಂದು ಇಷ್ಟೆಲ್ಲ ಹೇಳ್ತಿದ್ದೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಆಮೇಲೆ ನಿಮ್ಮ ಶೋಕೇಶಲ್ಲಿ ಈ ಥರ ಮಾಡಿಟ್ಟರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹಾಗೆ ಇದು ವಿಡಿಯೋನ ನೋಡಿ ನಿಮಗೆ ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye.